ಯುವಕ ಸಂಘದ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ, ಪುರ ಲಕ್ಕೂರು ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಈ ಒಂದು ಸಂಘದ ವತಿಯಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕಾರಣಾಂತರಗಳಿಂದ, ಕೋವಿಡ್ ಮತ್ತಿತರ ಸಮಸ್ಯೆಗಳಿಂದ ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಕಾರ್ಯಕ್ರಮಗಳನ್ನು ಆಯೋಜಿಸೋಕ್ಕೆ ಸಾಧ್ಯವಾಗಿಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕಂತ ನಾವೆಲ್ಲ ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ತೀರ್ಮಾನಿಸಿ ಈ ಒಂದು ಇಪ್ಪತ್ತ್ಮೂರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತು ನಾಲ್ಕರ ಭಾನುವಾರದಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಪೂರ್ವ ತಯಾರಿ ಮಾಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಸಚಿ ಸಚಿವರು, ಲೋಕೋಪಯೋಗಿ ಇಲಾಖೆ, ಕರ್ನಾಟಕ ಸರ್ಕಾರ, ಇವರು ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕೆ ವಿ ನಂಜೇಗೌಡರು, ಮಾನ್ಯ ಶಾಸಕರು, ಮಾಲೂರು ವಿಧಾನ ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ, ಇವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಪರಮಪೂಜ್ಯ ಶ್ರೀ ಮಣಿಪ್ರ ಸ್ವ ನಿಜಗುಣ ಪ್ರಭು ತೋಂಟದಾರ್ಯ ತೋಂಟದಾರ್ಯ ಮಹಾಸ್ವಾಮಿಗಳು, ತೋಂಟದಾರ್ಯ ಮಠ ಮಂಡರಗಿ ಹಾಗೂ ನಿಷ್ಕಲ ಮಂಟಪ ಬೈಲೂರು, ಚನ್ನಮ್ಮನ ಕಿತ್ತೂರು ತಾಲೂಕು, ಬೆಳಗಾವಿ, ಇವರು ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಆಗಮಿಸಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಎಸ್ ಸಿ ಮಹದೇವ್ ಮಹದೇವಪ್ಪನವರು, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ಎಸ್ ಎನ್ ನಾರಾಯಣಸ್ವಾಮಿ ಅವರು, ಮಾನ್ಯ ಅಧ್ಯಕ್ಷರು, ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಹಾಗೂ ಶಾಸಕರು, ಬಂಗಾರಪೇಟೆ ವಿಧಾನಸಭೆ, ಶ್ರೀಮತಿ ರೂಪಕಲಾ ಎಂ ಶಶಿಧರ್ ಅವರು, ಮಾನ್ಯ ಅಧ್ಯಕ್ಷರು, ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮ ಹಾಗೂ ಶಾಸಕರು, ಕೆಜಿಎಫ್ ವಿಧಾನಸಭಾ ಕ್ಷೇತ್ರ, ಕೋಲಾರ ಜಿಲ್ಲೆ, ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಇವರ ಜೊತೆಗೆ ಶ್ರೀಯುತ ಗೊಲ್ಲಳ್ಳಿ ಶಿವಪ್ರಸಾದ್ ರವರು, ಅಧ್ಯಕ್ಷರು, ಜನಪದ ಅಕಾಡೆಮಿ, ಕರ್ನಾಟಕ ಸರ್ಕಾರ, ಇವರು ಸಹ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇವರೊಂದಿಗೆ ಶ್ರೀಯುತ ಕೊತ್ತೂರು ಮಂಜುನಾಥ್ರವರು, ಮಾನ್ಯ ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರ, ಕೋಲಾರ ಜಿಲ್ಲೆ, ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ನಯನಾ ಜ್ಯೋತಿ ಅವರು, ಮಾನ್ಯ ಶಾಸಕರು, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ, ಚಿಕ್ಕಮಗಳೂರು ಜಿಲ್ಲೆ, ಇವರು ಸಹ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಹಾಜರಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸನ್ಮಾನಿತರು ಶ್ರೀಯುತ ಎಂ ವೆಂಕಟಸ್ವಾಮಿ ಅವರು, ನಿವೃತ್ತ deputy director general G S I ಹಾಗೂ ಖ್ಯಾತ ಸಾಹಿತಿಗಳು, ಬೆಂಗಳೂರು, ಇವರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಿದ್ದೇವೆ. ರೂಪವಾಗಿ ಎಲ್ಲ ರೀತಿಯಾಗಿ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಸುಮಾರು ವರ್ಷಗಳಿಂದ ಶೋಷಿತ ಸಮಾಜವಾದ ನಾವು ಈ ಸಮಾಜದಲ್ಲಿ ತುಂಬ ತುಂಬಾ ಅವಗಣನೆಗೆ ಕಡೆಯಾಗಿದ್ದೀವಿ. ಈ ಒಂದು ಸಮಾಜದ ಮೇಲೆ ಸವರ್ಣೀಯರ ದಮನ ದಬ್ಬಾಳಿಕೆಗಳು ಆದಷ್ಟು ಕಮ್ಮಿ ಆಗಿದ್ದರೂ ಮುಂದುವರಿತಾನೆ ಹೋಗ್ತಾ ಇವೆ. ಈ ಒಂದು ಇವುಗಳನ್ನು ತಡೆ ಹಾಕಲು ತುಂಬ ಜ್ಞಾನದ ಅರಿವಿದೆ. ಈ ಒಂದು ನಿಟ್ಟಿನಲ್ಲಿ ಈ ಸಂಘಟನೆಗಳು ಕೂಡ ತಮ್ಮ ಕಾರ್ಯವೈಖರಿಗಳ ಕಾರ್ಯವೈಖರಿಗಳನ್ನು ತುಂಬ ಕಮ್ಮಿ ಆಗ್ತಾ ಇದೆ. ಮೊದಲು ಈ ಒಂದು ಸಂಘಟನೆಗಳು ತುಂಬ ಕಾರ್ಯಪ್ರವೃತ್ತ ಆಗಿದ್ವು, ತುಂಬ ಸ್ಟ್ರಾಂಗ್ ಆಗಿದ್ವು. ಯಾವುದೇ ಒಂದು ಅಹಿತಕರ ಘಟನೆ ನಡೆದರೆ ಅದನ್ನು ಕೂಡಲೇ ವಿರೋಧಿಸಿ ಅದಕ್ಕೆ ನ್ಯಾಯ ತಂದುಕೊಡುವಂಥ ಕಾರ್ಯಕ್ರಮಗಳನ್ನು ತ್ವರಿತವಾಗಿ ಮಾಡ್ತಾಯಿದ್ರು. ಆದರೆ ಈಗ ಅಂಥ ಒಂದು ಬೆಳವಣಿಗೆ ಕಡಿಮೆ ಇದೆ. ಕಾರಣ ಆಧುನಿಕ ಜಗತ್ತು, ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಹಾವಳಿ, ಅವರ ಸ್ವಂತ ಕೆಲಸ ಕಾರ್ಯಗಳಿಂದ ಈ ಯುವಜನತೆ ಒಂದು ಕಡೆ ಒಟ್ಟುಗೂಡೋದು ಕಡಿಮೆ ಆಗ್ತಾ ಇದೆ. ಅಂ ಬುದ್ಧ ಬಸವ ಅಂಬೇಡ್ಕರ್ ಅವರ ಮಾರ್ಗದರ್ಶನಗಳನ್ನು ಅವರು ತಿಳಿದಿದ್ದರೂ ಸಹ ಪಾಲನೆ ಮಾಡದೆ, ಅದನ್ನ ಇನ್ನೊಬ್ಬರಿಗೆ ಹಂಚದೆ ಅಕ್ಷರಸ್ಥ ಸಮಾಜ ಸುಹ ಸಹ ಈ ಕಾರ್ಯದಲ್ಲಿ ಸ್ವಲ್ಪ ಹಿಂದುಳಿದಿದೆ. ಈ ಒಂದು ದಿಸೆಯಲ್ಲಿ ಈ ಎಲ್ಲ ಯುವಜನತೆಯನ್ನು ಒಂದು ಕಡೆ ಒಗ್ಗೂಡಿಸಿ Buddha Basava doctor B R Ambedkar ಅವರ ವಿಚಾರಧಾರೆಗಳನ್ನು ತಮ್ಮ ಎಲ್ಲ ಯುವಜನತೆಯಲ್ಲಿ ಅವರ ತಲೆಗೆ ಹಾಕಿ ಅವರನ್ನು ಸಾಮಾಜಿಕ ಸಮಾಜದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲು ಅವರನ್ನು ಪ್ರೇರೇಪಿಸುವಂತಹ ಕಾರ್ಯ ಮಾಡಬೇಕಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ದಯಮಾಡಿ.